ಮನೇಲಿ ಸ್ವಲ್ಪ Chicken ಉಳಿದ್ರೆ ಉಂಟಲ್ಲ, ಈ ಥರ ಒಂದು ವೆರೈಟಿ ಡಿಶ್ ಮಾಡಿ ಕೊಡಿ ಅಂತೆ, ಎಲ್ಲರೂ ಕೂಡ ಮನೇಲಿ ಇಷ್ಟಪಟ್ಕೊಂಡು ತಿಂತಾರೆ. ಸೊ ಹೊರಗೆ ಹೋಗಿ Chicken rolls, Chicken shawarma ಎಲ್ಲ ತಿಂತಾ ಇರ್ತೀರಲ್ವ, ಮನೆಯಲ್ಲಿ ಅದೇ ಡಿಶ್ ನೀವು ಟ್ರೈ ಮಾಡಿ ನೋಡಿ ಅಂತೆ. ಎಷ್ಟು ಈಸಿ ಗೊತ್ತಾ ಈ ರೆಸಿಪಿ, ಅಷ್ಟೇ ಟೇಸ್ಟಿಯಾಗಿ ಕೂಡ ಇದೆ. ಸೊ ನಾನು ಕೂಡ ಮನೇಲಿ ಟ್ರೈ ಮಾಡಿ ನೋಡಿದೆ, ನಿಮ್ಮ ಜೊತೆ ರೆಸಿಪಿ ಶೇರ್ ಮಾಡ್ತಾ ಇದ್ದೇನೆ. ವಿಡಿಯೋ ಎಲ್ಲಿ ಸಹ ಮಿಸ್ ಮಾಡಲಿಕ್ಕೆ ಹೋಗಬೇಡಿ, ಕಂಪ್ಲೀಟಾಗಿ ನೋಡಿ. ಹಾಗಾದರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡುವ. Hello, hi and welcome back to my channel. ಇಲ್ಲಿ ನಾನುಂಟಲ್ಲ 2 ಕಪ್ಪಷ್ಟು, ಅಂದರೆ ದೊಡ್ಡ ಕಪ್ಪಲ್ಲಿ ಮೈದಾ ಹಿಟ್ಟು ತಗೊಂಡಿದ್ದೇನೆ. ನಾನಂದರೆ ಪರೋಟ ಮಾಡಿ ಅದರಲ್ಲಿ Chicken rolls ಮಾಡುವ ಅಂತ. ಕೆಲವರು ಗೋಧಿ ಹಿಟ್ಟು ಸಹ ಯೂಸ್ ಮಾಡ್ತಾರೆ, ಮಾಡ್ಕೊಳ್ಬೋದು. ನೀವು ಚಪಾತಿ ಮಾಡಿ ಅದರಲ್ಲಿ Chicken rolls ಕೂಡ ಮಾಡ್ಬೋದು. ಬಟ್ ಏನಂದರೆ ನೀವು ಪರೋಟ ಮಾಡಿಕೊಂಡ್ರೆ ಸ್ವಲ್ಪ ಟೇಸ್ಟಿಯಾಗಿ ಬರ್ತದೆ ಅಂತ. ಸೊ ಈ ಮೈದಾ ಹಿಟ್ಟಿಗೆ ನಾನೊಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋದು ಇದಕ್ಕೆ. ಅಂದರೆ ಈಗ ನಾವು ಇದರ ಒಳಗೆ Chicken ಸ್ಟಫಿಂಗ್ ಎಲ್ಲ ಮಾಡ್ತೇವಲ್ಲ, ಅದಕ್ಕೆ ಕೂಡ ಉಪ್ಪು ಹಾಕ್ತೇವೆ ನಾವು. ಸೊ ಇದಕ್ಕೆ ನೀವು ಆದಷ್ಟು ಸ್ವಲ್ಪ ಹಾಕ್ಕೊಳ್ಳಿ, ತುಂಬ ಜಾಸ್ತಿ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ತುಂಬ ಉಪ್ಪಾದರೆ ಅದು ಟೇಸ್ಟಿಯಾಗಿರುವುದಿಲ್ಲ. ಸೊ ನೆಕ್ಸ್ಟ್ ಇದಕ್ಕೆ 1 ಸ್ಪೂನಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೇನೆ. ಸಕ್ಕರೆ ಯಾಕೆ ಹಾಕ್ಕೊಳ್ಳೋದು ಅಂತ ಹೇಳಿದರೆ, ಈಗ ನಾವು ಪರೋಟ ಬಿಸಿ ಮಾಡ್ತೇವಲ್ಲ, ಆಗ ನೀವು ಅದರ ಮೇಲೆ ಬ್ರೌನ್ ಕಲರ್ ಒಂದು ಹೋಲ್ಸ್ ಥರ ನೋಡ್ಬೋದಲ್ಲ, ಸೊ ಅದು ಈ ಸಕ್ಕರೆಯಿಂದ ಬರೋದು. ಸೊ ನೀವೀಗ ಪರೋಟ ಫ್ರೈ ಮಾಡ್ತಾ ಹೋದಾಗೆ ಅದು ಬ್ರೌನಿಶ್ ಆಗ್ತದಲ್ಲ, ಈ ಸಕ್ಕರೆ ಹಾಕೋದ್ರಿಂದ ಆ ಕಲರಿಗೆ ಟರ್ನ್ ಆಗ್ತದೆ. ಸೊ ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡ್ತಾ ಹೋಗ್ತೇನೆ ನಾನು. ಫಸ್ಟಿಗೆ ತುಂಬ ನೀರು ಹಾಕೊಳ್ಳಿಕ್ಕೆ ಹೋಗಬೇಡಿ, ನೀವು ಅದರ ಕನ್ಸಿಸ್ಟೆನ್ಸಿ ನೋಡ್ತಾ ಹೋಗಿ. ಸೊ ಅದನ್ನು ನೀವು ಮಿಕ್ಸ್ ಮಾಡ್ತಾ ಮಾಡ್ತಾ ನೀರು ಎಕ್ಸ್ಟ್ರಾ ಆ್ಯಡ್ ಮಾಡ್ತಾ ಹೋಗಬೇಕು. ಇದಕ್ಕಿನ್ನು ಸಾಫ್ಟ್ ಆಗಲಿಕ್ಕೋಸ್ಕರ ಅರ್ಧ ಕಲಸಿಟ್ಟಾದಮೇಲೆ ಸ್ವಲ್ಪ ಎಣ್ಣೆ ಹಾಕೊಳ್ತಾ ಇದ್ದೇನೆ. ಯಾವ ಎಣ್ಣೆ ಬೇಕಾದರೂ ಯೂಸ್ ಮಾಡ್ಕೊಳ್ಬೋದು. ನಾನಿಲ್ಲಿ ಕೋಕೋನಟ್ ಆಯಿಲ್ ಹಾಕ್ಕೊಂಡಿಲ್ಲ, ಈಗ ಇವತ್ತು ನಾನು ಸನ್ಫ್ಲವರ್ ಆಯಿಲ್ ಯೂಸ್ ಮಾಡ್ತಾ ಇದ್ದೇನೆ. ಸೊ ಇದನ್ನು ಚಂದ ಮಿಕ್ಸ್ ಮಾಡೋದು, ಮತ್ತು ನಿಮಗೆ ನೀರು ಎಷ್ಟು ಬೇಕೋ ಅಷ್ಟು ಇದನ್ನು ಹಾಕೊಳ್ತಾ ಹೋಗೋದು. ಇದನ್ನುಂಟಲ್ಲ ನಾನು ಕೈಯಲ್ಲೇ ಮಿಕ್ಸ್ ಮಾಡಿಕೊಂಡದ್ದು, ಸ್ಪ್ಯಾಚುಲ ಯಾವುದು ಯೂಸ್ ಮಾಡ್ತಾ ಇಲ್ಲ. ಯಾಕಂದರೆ ನಿಮಗೆ ಇದು ಕೈಯಲ್ಲಿ ನೀವು ಎಷ್ಟು ಇದನ್ನು ಮಿಕ್ಸ್ ಮಾಡಿ ಎಷ್ಟು ನೀಡ್ ಮಾಡ್ತೀರಿ ನೋಡಿ, ಅಷ್ಟು ಇದು ನಿಮಗೆ ಸಾಫ್ಟಾಗಿ ಸಿಗ್ತದೆ. ಸೊ ಫೈನಲ್ ಇದು ಈ ಥರ ಆಗಿದೆ, ಈ ಕನ್ಸಿಸ್ಟೆನ್ಸಿ ಬಂದಿದೆ ಇದು. ಅಂದರೆ ಇದು ನಿಮಗೆ ಫಸ್ಟ್ ಎಲ್ಲ ಮಿಕ್ಸ್ ಕರೆಕ್ಟಾಗಿ ಪ್ರಾಪರಾಗಿ ಮಿಕ್ಸ್ ಆದರೆ ಈ ಥರ ಮುದ್ದೆ ಆಗ್ತದೆ. ಇದನ್ನು ನೀವು ಇನ್ನೂ ಮೈದಾ ಹಿಟ್ಟು ಜೊತೆ ಕರೆಕ್ಟಾಗಿ ನೀಡ್ ಮಾಡಬೇಕು. ಒಂದು 10 to 15 minutes ಇದನ್ನು ನೀವು ಪ್ರಾಪರಾಗಿ ನೀಡ್ ಮಾಡ್ತಾ ಹೋಗಬೇಕು. ನಾನೀಗ ಒಂದು ಫ್ಲೋರಲ್ಲಿ ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊಂಡಿದ್ದೇನೆ. ಸೊ ಅದಕ್ಕೆ ಈ ಉಂಡೆಯನ್ನು ಹಾಕ್ಕೊಂಡು ಚಂದ ನೀಡ್ ಮಾಡ್ಕೊಳ್ತಾ ಇದ್ದೇನೆ. ನೀವು ಎಷ್ಟು ಪ್ರೆಷರ್ ಹಾಕಿ ನೀಡ್ ಮಾಡ್ತೀರಿ ನೋಡಿ, ಅಷ್ಟೇ ಸಾಫ್ಟಾಗಿ ಅಷ್ಟೇ ತೆಳುವಾಗಿ ಪರೋಟ ನಿಮಗೆ ಬರ್ತದೆ. ಸೊ ಮಿನಿಮಮ್ ಇದನ್ನು ನೀವು 15 ಮಿನಿಟ್ಸ್ ಮಾಡಿಕೊಳ್ಳೇಬೇಕು.
ಸೊ ಆಫ್ಟರ್ 15 ಮಿನಿಟ್ಸ್ ನೋಡಿ ಈ ಥರ ಆಗಿದೆ. ಈ ಕನ್ಸಿಸ್ಟೆನ್ಸಿ ಬಂದರೆ ನಿಮಗೆ ಪರೋಟಾಗೆ ಕರೆಕ್ಟಾದ ಹಿಟ್ಟು ರೆಡಿ ಆಯಿತು ಅಂತ ಅರ್ಥ. ನೋಡಿ, ಈ ಥರ ಟೆಕ್ಸ್ಚರ್ ಬರಬೇಕು. ಫಸ್ಟ್ ತೋರಿಸುವಾಗ ನಾನು ತುಂಬ ಮುದ್ದೆ ಇತ್ತು ನೋಡಿ, ಈಗ ಇದು ಕರೆಕ್ಟಾಗಿ ಬಂದಿದೆ. ಸೊ ನೆಕ್ಸ್ಟ್ ಇದನ್ನು ಒಂದು ಅರ್ಧ ಗಂಟೆ ಎಣ್ಣೆಯಲ್ಲಿ ಮಿಕ್ಸ್ ಮಾಡಿ ಇದನ್ನು ಹಾಗೆ ಕವರ್ ಮಾಡಿ ಇಟ್ಕೊಳ್ಬೇಕು. ನೀವು ಯಾವ ಎಣ್ಣೆ ಬೇಕಾದರೂ ತಗೊಳ್ಬೋದು, ನಾನು ಸನ್ಫ್ಲವರೇ ಯೂಸ್ ಮಾಡ್ಕೊಳ್ತಾ ಇದ್ದೇನೆ ಫಸ್ಟಿಗೆ ಹೇಳಿದಾಗೆ. ಸೊ ಇದನ್ನು ಚೆಂದ ಮಿಕ್ಸ್ ಮಾಡಿ ಒಂದು ಹಾಫ್ ಆನ್ ಅವರ್ ಹೀಗೆ ಲಿಡ್ಡನ್ನು ಕ್ಲೋಸ್ ಮಾಡಿ ಇಟ್ಕೊಳ್ಳಿ. ಸೊ ನೀವು ಎಷ್ಟು ಎಣ್ಣೆ ಹಾಕ್ತೀರಿ ನೋಡಿ, ನೀವೀಗ ಹೋಳಿಗೆ ಮಾಡುವಾಗ ಸಹ ಹಾಗೆ ಅಬ್ಸರ್ವ್ ಮಾಡಿದರೆ ಎಣ್ಣೆ ನೀವು ಎಷ್ಟು ಹಾಕ್ತೀರಿ ಅಷ್ಟು ಅದು ಟೇಸ್ಟಿಯಾಗಿ ಬರ್ತದೆ. ಈ ಹಿಟ್ಟು ಕೂಡ ಹಾಗೆ ಅಷ್ಟೇ ನಿಮಗೆ ಸಾಫ್ಟಾಗಿ ಬರ್ತದೆ. ಸೊ ಹೀಗೆ ಎಣ್ಣೆ ಹಾಕಿ ಕವರ್ ಮಾಡಿ ಇಟ್ಕೊಂಡಿದ್ದೇನೆ. ನೆಕ್ಸ್ಟು ಒಂದು ಬೌಲಲ್ಲಿ ನಾನು ಚಿಕ್ಕದಾಗಿ Chicken ಪೀಸ್ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಅಂದರೆ ನೀವು ಇದು ಸ್ಟಫಿಂಗಿಗೆ ಜಾಸ್ತಿ ದೊಡ್ಡದು ಪೀಸ್ ಇದ್ದರೆ ಅದು ಈ ರೋಲಿಂದ ಹೊರಗೆ ಬರುವ ಚಾನ್ಸಸ್ ಇರ್ತದೆ. ಸೊ ಆದಷ್ಟು ಚಿಕ್ಕದಾಗಿ ಇದನ್ನು ಪೀಸ್ ಕಟ್ ಮಾಡ್ಕೊಳ್ಳಿ. ಬೋನ್ ಯಾವುದು ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ, ಕಂಪ್ಲೀಟಾಗಿದ್ದು Chicken ಮಾಂಸವೇ ಇರಬೇಕು. ಇದಕ್ಕೆ ಒಂದು 2 ಸ್ಪೂನಷ್ಟು ಮೊಸರು ಹಾಕ್ಕೊಳ್ತಾ ಇದ್ದೇನೆ. ಇನ್ನು 1 ಸ್ಪೂನಷ್ಟು ಕೊತ್ತಂಬರಿ ಹುಡಿ, ಅಂದರೆ ಧನಿಯಾ ಹುಡಿ. ನೆಕ್ಸ್ಟ್ ಇದಾದಮೇಲೆ ಚಿಟಿಗೆ ಅರಿಶಿನ ಹಾಕ್ಕೊಳ್ತಾ ಇದ್ದೇನೆ. ಅರಿಶಿನ ಹಾಕಿ ಆದಮೇಲೆ 1 ಸ್ಪೂನಷ್ಟು, ಅಂದರೆ ನಿಮಗೆ ಖಾರ ಎಷ್ಟು ಖಾರ ಬೇಕಷ್ಟು 1 ಸ್ಪೂನಷ್ಟು ನಾನು ಹಾಕ್ಕೊಂಡಿದ್ದೇನೆ ಇಲ್ಲಿ ಮೆಣಸಿನ ಹುಡಿ. ಅದರ ಮೇಲೆ Chicken ಮಸಾಲ ಹಾಕ್ಕೊಳ್ತಾ ಇದ್ದೇನೆ. ಅದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟ್, ರುಚಿಗೆ ತಕ್ಕಷ್ಟು ಉಪ್ಪು, ಇದಿಷ್ಟು ಹಾಕ್ಕೊಂಡು ಇದನ್ನು ನೀವು ಚೆಂದ ಮಿಕ್ಸ್ ಮಾಡ್ಕೊಳ್ಬೇಕು, ಆಯಿತಾ? ನೀವು ಈ ಮಸಾಲೆ ನೀವು ಎಷ್ಟು ಅಂದರೆ ಈಗ ನಾವು ಹಿಟ್ಟು ಮೈದಾ ಹಿಟ್ಟು ಕಲಸಿದ ನಾನು ಒಂದು ಅರ್ಧ ಗಂಟೆ ಇಟ್ಕೊಳ್ತಿದ್ದೇನೆ. ಸೊ ಅದರೊಟ್ಟಿಗೆ ನೀವು ಈ ಮಿಕ್ಸರನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಇದನ್ನು ಸಹ ಇಟ್ಕೊಳ್ಳಿ. Chicken ಒಳ್ಳೆ ಮಸಾಲೆ ಹೀರಿದರೆ ಅದರ ಟೇಸ್ಟ್ ಕೂಡ ನಿಮಗೆ ಅಷ್ಟೇ ಟೇಸ್ಟಿಯಾಗಿ ಬರ್ತದೆ. ಸೊ ಲೆಮನ್ ಬೇಕಿದ್ದರೆ ಹಾಕ್ಕೊಳ್ಬೋದು, ನಾನು ಲೆಮನ್ ಸ್ಕ್ವೀಸ್ ಮಾಡ್ಕೊಳ್ಳಿಲ್ಲ, ಸೊ ಲೆಮನ್ ಕೂಡ ಹಾಕ್ಕೊಳ್ಬೋದು. ಸೊ ಇದನ್ನು ನಾನೊಂದು ಹಾಫ್ ಆನ್ ಅವರ್ ಹೀಗೆ ಇಟ್ಕೊಳ್ತಾ ಇದ್ದೇನೆ. So next after half an hour ಒಂದು ಪ್ಯಾನ್ ತೊಗೊಂಡಿದ್ದೇನೆ. ಇದರಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ, ಜಾಸ್ತಿ ಎಣ್ಣೆ ಹಾಕ್ಕೊಳ್ಳೋದು ಬೇಡ. ನಾನು ಬಂದರೆ ಇದು ಚಿಕನ್ನಿಗೆ ಫ್ರೈ ಮಾಡ್ಕೊಳ್ಳಿಕ್ಕಿರೋದು, ಅಂದರೆ Chicken ನಾನು ಡೀಪ್ ಫ್ರೈ ಮಾಡ್ಕೊಳ್ತಾ ಇಲ್ಲ, ಇಲ್ಲಿ ಕಬಾಬ್ ಥರ ಎಲ್ಲ ಮಾಡ್ಕೊಳ್ಳುವ ಅಗತ್ಯ ಇರೋದಿಲ್ಲ. ಸೊ ಸ್ವಲ್ಪ ಎಣ್ಣೆ ಹಾಕಿ ಈಗ ನಾವು ಫಿಶ್ ಫ್ರೈ ಮಾಡ್ತೇವಲ್ಲ ಅದೇ ಥರ ಇದನ್ನು ಫ್ರೈ ಮಾಡಿಕೊಂಡ್ರೆ ಸಾಕಾಗ್ತದೆ. ಇದು ಮಸಾಲೆ ಚಂದ ಎಳ್ಕೊಂಡಿದೆ ಚಿಕನ್ನು. ಸೊ ಈ ಆಯಿಲಿಗೆ ನಾನು ಈ Chicken ಪೀಸಸ್ ಹಾಕ್ಕೊಳ್ತಾ ಇದ್ದೇನೆ. ಸೊ ಗ್ಯಾಸ್ ಯಾವತ್ತೂ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಜಾಸ್ತಿ ಇಟ್ಕೊಂಡ್ರೆ ಇದು ಕತ್ತೋಗುವ ಚಾನ್ಸಸ್ ಇರ್ತದೆ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ನೀವು ಇದನ್ನು ಎಣ್ಣೆಗೆ ಹಾಕಿದ ಕೂಡಲೇ Chicken ಸ್ವಲ್ಪ ನೀರು ಬಿಡ್ತದೆ, ಆಯಿತಾ? ಅದು ನೀರು ಡ್ರೈ ಆಗೋ ತನಕ ಇದನ್ನು ನೀವು ಚೆಂದ ಫ್ರೈ ಮಾಡ್ಕೊಳ್ಬೇಕು. ಕಂಪ್ಲೀಟಾಗಿ ನೀರು ಡ್ರೈ ಆದಮೇಲೆ ಇದನ್ನು ಒಂದು ಲಿಡ್ಡಲ್ಲಿ ಕ್ಲೋಸ್ ಮಾಡಿ ಚೆಂದ ಬೇಯಲಿಕ್ಕೆ ಇಡೋದು ಅಷ್ಟೇ. ನಾನು ಆ್ಯಕ್ಚುಲಿ ಲಾಸ್ಟ್ ವೀಕ್ ಹೊರಗಡೆ ಹೋದಾಗ Chicken rolls ತಿಂದಿದ್ದೆ. ಸೊ ಹಾಗೆ ನನಗೆ ಒಂದು ಥಾಟ್ ಬಂತು, ಮನೇಲಿ ನಾನು ಯಾಕೆ ಟ್ರೈ ಮಾಡಿ ನೋಡಬಾರ್ದು ಅಂತ. ಬಟ್ ಎಂತ ಗೊತ್ತುಂಟಾ, ಹೊರಗೆ ನನಗೆ ಹೇಗೆ ನಾನು ತಿಂದಿದ್ದೆ ನೋಡಿ ಅದೇ ಥರ ಟೇಸ್ಟ್ ಬಂದಿತ್ತು ಮಾತ್ರ. ನೀವು Chicken ರೋಲಲ್ಲಿ ಮೇಯ್ನ್ ನಿಮಗೆ ಬೇಕಾಗಿರೋದೇ ಸ್ಟಫಿಂಗ್. ಸ್ಟಫಿಂಗ್ ನೀವು ಚೆಂದ ಮಾಡಿದರೆ ರೋಲ್ಸ್ ಒಳ್ಳೆ ಟೇಸ್ಟ್ ಇರ್ತದೆ ನಿಮಗೆ. ಚಪಾತಿ ಸಹ ಯೂಸ್ ಮಾಡ್ಬೋದು ಅಥವಾ ಪರೋಟ ಕೂಡ ಯೂಸ್ ಮಾಡ್ಬೋದು, ನಿಮ್ಮ ಇಷ್ಟ.
ಓಕೆ, ಸೊ ನಾನಿಲ್ಲಿ ಇದನ್ನು ಈಗ ಚಂದ ಫ್ರೈ ಮಾಡಿಕೊಂಡು ಒಂದು 10 ನಿಮಿಷ ಲಿಡ್ ಕ್ಲೋಸ್ ಮಾಡಿ ಇಟ್ಕೊಂಡಿದ್ದೇನೆ. ನೋಡಿ, ಇದು ಚಂದ ಬೆಂದಿದೆ, ಸಾಫ್ಟ್ ಆಗಿದೆ ಮಾತ್ರ. ಯಾಕಂದರೆ ಪೀಸಸ್ ನಾನು ತುಂಬ ಚಿಕ್ಕದಾಗಿ ಕಟ್ ಮಾಡಿದ್ದೆ ಅಲ್ಲ, ದೊಡ್ಡ ಪೀಸ್ ಇದ್ದರೆ ಇದು ಬೇಯಲಿಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಮತ್ತು ಇದು ನೋಡಿ, ನಾನು ಆಗಲೇ ಹೇಳಿದಾಗೆ ಜಾಸ್ತಿ ನೀವು ಹೈ ಫ್ಲೇಮಲ್ಲಿ ಇಟ್ಟರೆ ಈ ಥರ ಕತ್ತೋಗುವ ಚಾನ್ಸಸ್ ಇರ್ತದೆ. ಇದು ವೆಸಲ್ ಮಾತ್ರ ಈ ಥರ ಆಗಿದ್ದು, ಚಿಕನ್ ಪೀಸಸ್ ಏನೂ ಆಗಿರಲಿಲ್ಲ, ಚೆನ್ನಾಗಿ ಚಂದ ಇತ್ತದು. ಇದನ್ನೀಗ ಫ್ರೈ ಮಾಡಿಕೊಂಡು ಚಿಕನ್ ಪೀಸ್ ಒಂದು ಸೈಡಿಗೆ ಎತ್ತಿಟ್ಕೊಂಡಿದ್ದೇನೆ ಬೌಲಲ್ಲಿ. ನೆಕ್ಸ್ಟ್ ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದಕ್ಕೆ ಒಂದು ಕಂಪ್ಲೀಟ್ ಒಂದು ಗೆಡ್ಡೆಯಷ್ಟು ನೀರುಳ್ಳಿ ಹಾಕ್ಕೊಳ್ತಾ ಇದ್ದೇನೆ ನಾನು. ಇದನ್ನು ನೀವು ಅಂದರೆ ದೊಡ್ಡ ಪೀಸಾಗಿ ಕಟ್ ಮಾಡ್ಕೊಳ್ಳಿ. ತುಂಬ ಇದನ್ನು ಸ್ಮೂತ್ ಆಗಲಿಕ್ಕೆ ಬಿಡೋದು ಬೇಡ, ಯಾಕಂದರೆ ರೋಲ್ಸಲ್ಲಿ ಇದು ನಿಮಗೆ ತಿನ್ನಲಿಕ್ಕೆ ಸಿಗಬೇಕು, ಬಾಯಿಗೆ ಸಿಗಬೇಕಿದು. ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೇನೆ ಅಷ್ಟೇ. ನೆಕ್ಸ್ಟ್ ಇದಕ್ಕೆ ಕ್ಯಾಪ್ಸಿಕಮ್ ಹಾಕೊಳ್ತಾ ಇದ್ದೇನೆ. ಟೊಮ್ಯಾಟೊ ಯೂಸ್ ಮಾಡಲಿಕ್ಕೆ ಹೋಗಬೇಡಿ ಇದಕ್ಕೆ. ಕ್ಯಾಪ್ಸಿಕಮ್ ಕೂಡ ಹಾಗೆ ಜಾಸ್ತಿ ಬೇಡ, ಒಂದು ಅರ್ಧ ಕ್ಯಾಪ್ಸಿಕಮ್ ಸಾಕಾಗ್ತದೆ. ಸೊ ಇದನ್ನು ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಚಂದ ಎಣ್ಣೆಯಲ್ಲಿ ಫ್ರೈ ಆದಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋದು. ಬೇರೆ ಯಾವ ಮಸಾಲೆ ಇದಕ್ಕೆ ಹಾಕೊಳ್ಳುವ ಅಗತ್ಯ ಇರುವುದಿಲ್ಲ, ಯಾಕಂದರೆ ನಾನು ಚಿಕನಿಗೆ ನೋಡಿ ಮ್ಯಾರಿನೇಟ್ ಮಾಡ್ಕೊಳ್ಳುವಾಗ ಎಲ್ಲ ಮಸಾಲೆ ಬೇಕಾಗುವಂಥ ಎಲ್ಲ ಮಸಾಲೆ ಅದಕ್ಕೆ ಹಾಕೊಂಡಿದ್ದೇನೆ ಆಲ್ರೆಡಿ. ಸೊ ನೀವು ಈರುಳ್ಳಿ ಫ್ರೈ ಮಾಡುವಾಗ ಅದಕ್ಕೆ ಬೇರೆ ಎಕ್ಸ್ಟ್ರಾ ಮಸಾಲೆ ಹಾಕಬೇಕು ಅಂತಿಲ್ಲ. ನೆಕ್ಸ್ಟ್ ಉಪ್ಪು ಹಾಕೊಂಡ ಮೇಲೆ ನಾನು ಒಂದು ಕಾಲು ಸ್ಪೂನಷ್ಟು ಸೋಯಾ ಸಾಸ್ ಹಾಕೊಳ್ತಾ ಇದ್ದೇನೆ ನಾನು. ಸೋಯಾ ಸಾಸ್ ನಿಮ್ಮ ಮನೇಲಿ ಇದ್ದರೆ ನೀವು ಹಾಕ್ಕೊಳ್ಬೋದು, ಇಲ್ದಿದ್ರೆ ನೀವು ಅದನ್ನು ಸ್ಕಿಪ್ ಮಾಡ್ಬೋದು. ಅದು ಹಾಕಲೇಬೇಕು ಅಂತ ಏನಿಲ್ಲ. ಅದು ಹಾಕಿದರೆ ನಿಮಗೊಂದು ಬೆಟರ್ ಟೇಸ್ಟ್ ಸಿಗ್ತದೆ ಅಂತ ಅಷ್ಟೇ, ಹಾಕಿದರೆ ಒಳ್ಳೆಯದು. ಸೊ ಇದಿಷ್ಟು ಆದಮೇಲೆ ಇನ್ನು ನಾನು ಆಲ್ರೆಡಿ ಫ್ರೈ ಮಾಡಿಟ್ಟಂಥ ಚಿಕನ್ ಪೀಸ್ ಹಾಕ್ಕೊಳ್ತಾ ಇದ್ದೇನೆ. ಅದಕ್ಕೆ ಗಾರ್ನಿಷ್ಗೆ ಅಂತ ಕೊರಿಯಂಡರ್ ಲೀವ್ಸ್ ಇದಿಷ್ಟು ಹಾಕ್ಕೊಂಡು ಚಂದ ಮತ್ತೆ ಮಿಕ್ಸ್ ಮಾಡಿಕೊಂಡು ಇದನ್ನೊಂದು ಸೈಡಿಗೆ ಎತ್ತಿಟ್ಕೊಂಡ್ರೆ ಆಯಿತು. ನೋಡಿ, ಇದು ನಮ್ಮದು ಸ್ಟಫಿಂಗ್ ಕಂಪ್ಲೀಟಾಗಿ ರೆಡಿಯಾಗಿದೆ. ಇನ್ನು ನಾನು ಆಗಲೇ ಮೈದಾ ಹಿಟ್ಟು ನಾನು ಅರ್ಧ ಗಂಟೆ ಇಟ್ಕೊಂಡಿದ್ದೇನೆ ಅಂತ ಹೇಳಿದೆ ಅಲ್ಲ, ಅದ್ರಾಗ ಅದು ಏನಾಯಿತು ಅಂತ ನೋಡುವ ಬನ್ನಿ. ಸೊ ಇದು ಕರೆಕ್ಟಾಗಿ ಬಂದಿದೆ ಮಾತ್ರ, ತುಂಬ ಸಾಫ್ಟಾಗಿದೆ. ನಾನು ಆ್ಯಕ್ಚುಲಿ ಅರ್ಧ ಗಂಟೆ ಮೊದಲು ಇದು ಸ್ವಲ್ಪ ಹಾರ್ಡಾಗಿತ್ತು. ಈ ಅರ್ಧ ಗಂಟೆ ಆದಮೇಲೆ ನಾನು ಎಣ್ಣೆ ಹಾಕಿ ಇದನ್ನು ಚಂದ ಲಿಡ್ಡಲ್ಲಿ ಕ್ಲೋಸ್ ಮಾಡಿ ಇಟ್ಟಿದ್ದನ್ನು ನೋಡಿ, ತುಂಬ ಸಾಫ್ಟಾಗಿ ಬಂದಿದೆ. ಇನ್ನಿದನ್ನು ಚಪಾತಿ ಲಟ್ಟಿಸ್ಕೊಳ್ತೀರಲ್ಲ ಆ ಥರ ಇದನ್ನು ಲಟ್ಟಿಸ್ಕೊಳ್ಳೋದು. ಸೊ ಈಗ ನಾನು ಫ್ಲೋರಿಗೆ ಮೈದಾ ಹಿಟ್ಟು ಹಾಕ್ಕೊಂಡಿದ್ದೇನೆ. ಮೈದಾ ಹಿಟ್ಟಲ್ಲಿ ಇದನ್ನು ಚಂದ ಲಟ್ಟಿಸ್ಕೊಳ್ತಾ ಇದ್ದೇನೆ. ನೀವು ಎಷ್ಟು ಶಕ್ತಿ ಹಾಕಿ, ನೀವು ತುಂಬ ಪ್ರೆಷರ್ ಹಾಕಿ ಇದನ್ನು ಎಷ್ಟು ನೀಡ್ ಮಾಡ್ತೀರಿ ನೋಡಿ, ಅಷ್ಟು ಇದು ನಿಮಗೆ ಚಂದ ಬರ್ತದೆ. ಸೊ ಮೈದಾ ಅಲ್ವಾ, ಸ್ವಲ್ಪ ನೀವು ಪ್ರೆಷರ್ ಹಾಕೊಳ್ಳೇಬೇಕಾಗ್ತದೆ. ಚಪಾತಿ ಹಾಗೆ ಗೋಧಿ ಹಿಟ್ಟಿನಾಗಿ ಇದು ತುಂಬ ಸಾಫ್ಟ್ ಇರುವುದಿಲ್ಲ, ಸ್ವಲ್ಪ ಅಂದರೆ ಎಂತ ಹೇಳ್ತಾರೆ ಅದಕ್ಕೆ, ಸ್ವಲ್ಪ ಎಳೆ ಎಳೆಯಾಗಿ ಬರ್ತದೆ ಇದು. ನೀವು ಎಷ್ಟು ಎಳಿತೀರಿ ನೋಡಿ ಅಷ್ಟು ಇದು ಕಂಪ್ರೆಸ್ ಆಗ್ತಾ ಹೋಗ್ತದೆ. ಸೊ ಇದನ್ನು ನೀವು ನೀಡ್ ಮಾಡ್ತಾ ಇರುವಾಗ ಮಿಡಲಲ್ಲಿ ನೀವು ಎಣ್ಣೆ ಹಾಕೊಳ್ತಾ ಹೋಗಬೇಕು. ಸೊ ಎಣ್ಣೆ ಹಾಕಿದಷ್ಟು ಇದು ನಿಮಗೆ ದೊಡ್ಡದಾಗ್ತಾ ಹೋಗ್ತದೆ ನೋಡಿ ಈ ಥರ. ಸೊ ತುಂಬ ದೊಡ್ಡದು, ತುಂಬ ತೆಳ್ಳಗೆ ಮಾಡಬೇಕು ಇದನ್ನು. ಎಷ್ಟು ತೆಳ್ಳಗಾಗ್ತದೆ ನೋಡಿ. ನೀವು ಮಿಡಲಲ್ಲೇ ಜಾಸ್ತಿ ಇದನ್ನು ನೀಡ್ ಮಾಡ್ತಾ ಹೋಗಬೇಡಿ, ಯಾಕಂದರೆ ಸೈಡಲ್ಲಿ ನಿಮ್ಗೆ ಇದು ದಪ್ಪಾಗಿ ಉಳಿತದೆ. ಸೊ ಎಲ್ಲ ಕಡೆ ಸಹ ಇದನ್ನು ಚಂದ ನೀಡ್ ಮಾಡಿ, ತುಂಬ ದೊಡ್ಡ ಯಾವ ಶೇಪ್ ಆದರೂ ತೊಂದರೆ ಇಲ್ಲ, ಇದು ರೌಂಡ್ ಶೇಪೇ ಬರಬೇಕು ಅಂತಿಲ್ಲ.
ಈಗ ನಾನು ಫಸ್ಟಿಗೆ ಇದನ್ನು ನೀಡ್ ಮಾಡ್ಕೊಳ್ತಿರ್ಬೇಕಾದ್ರೆ ಶೇಪ್ ನೋಡ್ತಾ ಇಲ್ಲ, ಯಾಕಂದರೆ ಇದನ್ನು ಪೀಸಸ್ ಆಗಿ ಕಟ್ ಮಾಡಿಕೊಂಡು ಮತ್ತೆ ನಮಗೆ ನೀಡ್ ಮಾಡಲಿಕ್ಕಿರ್ತದೆ, ಆಗ ನಿಮಗೆ ಕರೆಕ್ಟಾಗಿ ಪರೋಟ ಶೇಪ್ ಬರಬೇಕು. ಸೊ ಹೀಗೆ ನೋಡಿ, ತುಂಬ ದೊಡ್ಡದಾಗಿ ಇದನ್ನು ಮಾಡಿಟ್ಕೊಂಡಿದ್ದೇನೆ. ನೆಕ್ಸ್ಟ್ ಒಂದು ನೈಫ್ ತಗೊಂಡು ಎಲ್ಲ ಇದನ್ನು ಕಟ್ ಮಾಡ್ಕೊಳ್ತಾ ಹೋಗ್ತಾ ಇದ್ದೇನೆ. ಆ್ಯಕ್ಚುಲಿ ನಾನು ಮಿಡಲಲ್ಲೇ ಕಟ್ ಮಾಡಿದೆ, ಬಟ್ ನೆಕ್ಸ್ಟ್ ನಾನು ಕಂಪ್ಲೀಟಾಗಿ ಇದನ್ನು ಕಟ್ ಮಾಡ್ಕೊಂಡಿದ್ದೇನೆ. ಸೊ ನೀವು ಕಟ್ ಮಾಡಬೇಕಾದ್ರೇ ಕಂಪ್ಲೀಟಾಗಿ ಇದನ್ನು ಕಟ್ ಮಾಡ್ತಾ ಹೋಗಿ. ಹೀಗೆ ಎಕ್ಸ್ಟ್ರಾ ಪೀಸ್ ಇದ್ದರೆ ಅದನ್ನು ರಿಮೂವ್ ಮಾಡ್ಕೊಳ್ಳಿ. ಸೊ ಇದನ್ನು ನೀವು ತುಂಬ ತಿನ್ನಾಗಿ ಕಟ್ ಮಾಡಿಕೊಂಡ್ರೂ ಒಳ್ಳೆಯದು. ನಿಮಗೆ ಎಷ್ಟು ತಿನ್ನಾಗಿ ನೀವು ಕಟ್ ಮಾಡ್ಕೊಳ್ತೀರಿ ನೋಡಿ, ಅಷ್ಟೇ ಲೇಯರ್ಸ್ ಬರ್ತದೆ. ಪರೋಟದಲ್ಲಿ ನಿಮಗೆ ಲೇಯರ್ಸ್ ಇದ್ರೇ ಅಲ್ವ ಅದು ತಿನ್ನಲಿಕ್ಕೆ ಟೇಸ್ಟ್ ಆಗಿರೋದು. ಸೊ ಆ್ಯಕ್ಚುಲಿ ಈ ಲೇಯರ್ಸ್ ಬರೋದೇ ಇದು ಈ ಥರ ನೈಫಿಂದ ಕಟ್ ಮಾಡೋದ್ರಿಂದ. ನೋಡಿ, ಈ ಥರ ಎಲ್ಲ ಕಡೆ ಕಂಪ್ಲೀಟಾಗಿ ಕಟ್ ಮಾಡ್ಕೊಂಡಿದ್ದೇನೆ. ನೆಕ್ಸ್ಟ್ ಇದನ್ನು ಈ ಥರ ರೋಲ್ ಮಾಡ್ತಾ ಹೋಗಬೇಕು. ನೀವು ಏನು ಪೀಸಸ್ ಎಲ್ಲ ಕಟ್ ಮಾಡ್ಕೊಂಡಿದ್ದೀರಿ ನೋಡಿ, ಅದನ್ನೆಲ್ಲ ಜಾಯಿನ್ ಮಾಡಿ ಈ ಥರ ರೋಲ್ ಮಾಡ್ತಾ ಹೋಗಿ. ಬಟ್ ಅದೇ ಥರ ಕೈಯಲ್ಲಿ ನೀವು ಎಣ್ಣೆ ಹಚ್ಕೊಂಡೇ ಮಾಡಿ, ಆಗಲೇ ನಿಮಗೆ ಇದು ತುಂಬ ಚೆಂದ ಏಳ್ತದೆ. ಇಲ್ದಿದ್ರೆ ಉಂಟಲ್ಲ ಅಲ್ಲೇ ಸ್ಟಿಕ್ ಆಗುವ ಚಾನ್ಸಸ್ ಇರ್ತದೆ. ಸೊ ಇದು ಕಂಪ್ಲೀಟಾಗಿ ನಾನೆಲ್ಲ ಜಾಯಿನ್ ಮಾಡಿದ್ದೇನೆ. ನೆಕ್ಸ್ಟ್ ಇದನ್ನು ಸ್ವಲ್ಪ ಎಳ್ಕೊಳ್ಳಿ, ಯಾಕಂದರೆ ಈ ಪರೋಟ ಅಂದರೆ ಮೈದಾ ಹಿಟ್ಟೆ ಹಾಗೆ ಅದು ನೀವು ಎಷ್ಟು ಎಳಿತೀರಿ ನೋಡಿ ಅಷ್ಟು ಉದ್ದ ಬರ್ತದೆ. ಸೊ ಕಂಪ್ಲೀಟಾಗಿ ಇದನ್ನು ಎಳೆದ ಮೇಲೆ ಈ ಥರ ರೋಲ್ ಮಾಡ್ಕೊಳ್ಳಿ. ಈ ಥರ ರೋಲ್ ಮಾಡಿಕೊಂಡು ಇದಕ್ಕೆ ಎಣ್ಣೆ ಹಚ್ಕೊಳ್ಬೇಕು. ಎಣ್ಣೆ ನೀವು ಎಷ್ಟು ಹಚ್ತೀರಿ ನೋಡಿ ಅಷ್ಟು ಇದು ಚೆಂದ ಬರ್ತದೆ. ಸೊ ಹೀಗೆ ಮಾಡಿಕೊಂಡು ನೆಕ್ಸ್ಟ್ ಇದನ್ನು ಮತ್ತೆ ನೀಡ್ ಮಾಡ್ಕೊಳ್ಬೇಕು, ಮತ್ತೆ ಲಟ್ಟಿಸ್ತಾ ಹೋಗಬೇಕು ನೀವು ನೋಡಿ ಈ ಥರ. ಈಗ ನೀವು ಲಟ್ಟಿಸುವಾಗ ಶೇಪ್ ಮಾತ್ರ ರೌಂಡೇ ಇರಬೇಕು, ಯಾಕಂದರೆ ಇಲ್ಲಿ ನಾವು ಲಟ್ಟಿಸಿ ಆದಮೇಲೆ ನೆಕ್ಸ್ಟ್ ಇದನ್ನು ತವಾಗೆ ಹಾಕಿ ಫ್ರೈ ಮಾಡ್ಕೊಳ್ಳೋದು. ಸೊ ಫೈನಲ್ ಆಗಿ ನೀಡ್ ಮಾಡಿ ಇಷ್ಟು ಆಗಿದೆ. ಇಷ್ಟು ದೊಡ್ಡದಾದರೆ ಸಾಕಾಗ್ತದೆ. ಅಂದರೆ ನಿಮಗೆ ರೋಲ್ ಮಾಡುವಾಗ ಫೋಲ್ಡ್ ಮಾಡಲಿಕ್ಕೆ ಇಷ್ಟು ದೊಡ್ಡದು ಬೇಕಾಗ್ತದೆ, ತುಂಬ ಚಿಕ್ಕದು ಮಾಡಲಿಕ್ಕೆ ಹೋಗಬೇಡಿ. ನೆಕ್ಸ್ಟ್ ಇದನ್ನು ನಾನು ಹಾಗೆ ತವಾದ ಮೇಲೆ ಹಾಕ್ತಾ ಇದ್ದೇನೆ. ತವಾದ ಮೇಲೆ ಹಾಕಿ ತವಾಕ್ಕೆ ಎಣ್ಣೆ ಹಾಕಲಿಕ್ಕೆ ಹೋಗಬೇಡಿ. ತವಾದ ಮೇಲೆ ಹಾಕಿ ಆದಮೇಲೆ ನೀವು ಪರೋಟಾಗೆ ಎಣ್ಣೆ ಹಾಕಿದರೆ ಒಳ್ಳೆಯದು. ಇನ್ನಿದನ್ನು ಚಂದ ಫ್ರೈ ಮಾಡ್ತಾ ಹೋಗಿ ನೋಡಿ, ಈ ಥರ ಲೇಯರ್ಸ್ ಕಾಣ್ತಾ ಉಂಟಲ್ಲ ನಿಮಗೆ, ತುಂಬ ತೆಳ್ಳಗೆ ಆಗಿ ತುಂಬ ಸಾಫ್ಟಾಗಿ ಬಂದಿದೆ. ಈಗ ನಾನು ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ಸೊ ಎರಡು ಸೈಡ್ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕ್ಕೊಂಡು ಈ ಥರ ಚಂದ ಫ್ರೈ ಮಾಡ್ತಾ ಹೋಗಿ. ಸೊ ನಾನು ಈ ಥರ 4 ಪರೋಟ ಮಾಡ್ಕೊಂಡಿದ್ದೇನೆ. ಮತ್ತು ಇದು ಮೈದಾ ಅಲ್ಲ, ತಿಂದ ಕೂಡಲೇ ಬೇಗ ಹೊಟ್ಟೆ ಫುಲ್ಲಾಗಿ ಬಿಡ್ತದೆ. ಮತ್ತು ಹೆಲ್ತಿಗೆ ಸಹ ಅಷ್ಟು ಮೈದಾ ಹಿಟ್ಟು ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಬಟ್ ಕೆಲವೊಂದು ಐಟಮ್ಸ್ ಮಾಡಬೇಕಾದ್ರೆ ನಮಗೆ ಮೈದಾ ಹಿಟ್ಟು ಯೂಸ್ ಮಾಡಿಕೊಳ್ಳೇಬೇಕಾಗ್ತದೆ. ಸೊ ಹಾಗೆ ನಿಮಗೆ ಹೆಲ್ತ್ ಕಾನ್ಷಿಯಸ್ ಇರುವವರು ಅಥವಾ ಮೈದಾ ಹಿಟ್ಟು ಯೂಸ್ ಮಾಡೋದಿಲ್ಲ ಅಂತ ಇರುವವರು ಗೋಧಿ ಹಿಟ್ಟಲ್ಲಿ ಕೂಡ ಇದನ್ನು ಮಾಡ್ಕೊಳ್ಬೋದು. ಬಟ್ ಟೇಸ್ಟ್ ಸ್ವಲ್ಪ ಡಿಫ್ರೆನ್ಸ್ ಇರ್ಬೋದೇನೋ, ಅಷ್ಟು ಐಡಿಯಾ ಇಲ್ಲ ನನಗೆ. ಬಟ್ ನಾನು ನನ್ನ ಪರ್ಸ್ಪೆಕ್ಟಿವ್ ಪ್ರಕಾರ ಪರೋಟ ನೀವು ಮೈದಾ ಹಿಟ್ಟಲ್ಲಿ ಮಾಡಿ ಚಿಕನ್ ರೋಲ್ ಅದರಲ್ಲಿ ನೀವು ಮಾಡಿಕೊಂಡ್ರೆ ಒಳ್ಳೆಯದಾಗ್ತದೆ. ಸೊ ಇದಿಷ್ಟಾಗಿದೆ ನೋಡಿ, ಇಷ್ಟು ಫ್ರೈ ಆದರೆ ಸಾಕಾಗ್ತದೆ. ನೆಕ್ಸ್ಟ್ ಇನ್ನು ನಾವು ರೋಲ್ಸ್ ಮಾಡ್ಕೊಳ್ಳೋದು ತುಂಬ ಈಸಿ. ಇಷ್ಟಾದರೆ ಉಂಟಲ್ಲ, ನೆಕ್ಸ್ಟ್ ಪ್ರೋಸೆಸ್ ತುಂಬ ಈಸಿ. ಸೊ ನಾನೀಗ ಒಂದು ಪ್ಲೇಟಿಗೆ ಪರೋಟದ ಮೇಲೆ ಸ್ವಲ್ಪ ಟೊಮೆಟೊ ಸಾಸ್ ಹಾಕಿ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೇನೆ. ಇದರ ಮೇಲೆ ನೀವು ಬೇರೆ ಯಾವ ಸಾಸ್ ಕೂಡ ಯೂಸ್ ಮಾಡ್ಕೊಳ್ಬೋದು. ಕೆಲವರು ಇದರ ಮೇಲೆ ಮಯೋನೀಸ್ ಕೂಡ ಹಾಕ್ಕೊಳ್ತಾರೆ, ಬಟ್ ನಾನು ಜಸ್ಟ್ ಟೊಮೆಟೊ ಸಾಸ್ ಮಾತ್ರ ಹಾಕ್ಕೊಂಡಿದ್ದೇನೆ. ಇನ್ನು ನಾನು ಸ್ಟಫಿಂಗ್ ರೆಡಿ ಮಾಡ್ಕೊಂಡಿದ್ದೆ ನೋಡಿ, ಅದನ್ನು ಇಲ್ಲಿ ಮಿಡಲಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ಸೊ ಜಾಸ್ತಿ ಸ್ಟಫಿಂಗ್ ಇದ್ದರೆ ನಿಮ್ಮ ಹತ್ರ ಜಾಸ್ತಿ ಹಾಕ್ಕೊಳ್ಬೋದು, ಬಟ್ ಜಾಸ್ತಿ ಹಾಕ್ಕೊಂಡ್ರೆ ಸ್ವಲ್ಪ ಟೇಸ್ಟಿಯಾಗಿರ್ತದೆ ಅಂತ. ಹೀಗೆ ಒಂದೊಂದೇ ಸ್ಪೂನಲ್ಲಿ ತೊಗೊಂಡು ಹಾಕ್ಕೊಳ್ತಾ ಇದ್ದೇನೆ ನಾನು. ಸೊ ಇಷ್ಟಾದಮೇಲೆ ಇದರ ಮೇಲೆ ನೀವು ಆನಿಯನ್ಸ್ ಕೂಡ ಹಾಕ್ಕೊಳ್ಬೋದು. ಈ ಹಸಿ ಆನಿಯನ್ಸ್ ಇದ್ದರೆ ಹಾಕ್ಕೊಳ್ಬೋದು, ಇಲ್ಲದಿದ್ದರೆ ಕೊರಿಯಂಡರ್ ಲೀವ್ಸ್ ಕೂಡ ಹಾಕ್ಕೊಳ್ಬೋದು. ಬಟ್ ನಾನು ಆಲ್ರೆಡಿ ಸ್ಟಫಿಂಗಿಗೆ ಹಾಕ್ಕೊಂಡಿದ್ದೇನಲ್ಲ, ಸೊ ಮತ್ತೆ ನಾನು ಹಾಕ್ಕೊಳ್ತಾ ಇಲ್ಲ. ಇದ್ರ ಮೇಲೆ ಮಯೋನೀಸ್ ಹಾಕ್ಕೊಳ್ತಾ ಇದ್ದೇನೆ. ನಾನಿಲ್ಲಿ ವೆಜ್ ಮಯೋನೀಸ್ ತೊಗೊಂಡಿದ್ದೇನೆ. ಎಗ್ ಮಯೋನೀಸ್ ಇದ್ದರೆ ಅದು ಕೂಡ ಹಾಕ್ಕೊಳ್ಬೋದು ನೀವು. ಸೊ ಇಷ್ಟು ಹಾಕಿದರೆ ನಮ್ಮ ರೋಲ್ಸ್ ರೆಡಿ ಆಗ್ತದೆ. ನೆಕ್ಸ್ಟ್ ಇದನ್ನು ನೋಡಿ ಈ ಥರ ಫೋಲ್ಡ್ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ಹೊರಗಡೆ ಕೂಡ ಇದೇ ಥರ ಅಲ್ಲ ನಮಗೆ ಕೊಡೋದು. ಸೊ ಇನ್ನೊಂದು ತಟ್ಟೆಯಲ್ಲಿ ಇದರ ಮೇಲೆ ಬಟರ್ ಪೇಪರ್ ಹಾಕಿ ರೋಲ್ ಮಾಡ್ಕೊಳ್ತಾ ಇದ್ದೇನೆ. ನೋಡಿದ್ರಲ್ಲ, ಸ್ವಲ್ಪ ಚಿಕನ್ ಪೀಸಿಂದ ಎಷ್ಟೊಂದು ವೆರೈಟಿ ಡಿಶ್ ಆಯಿತು. ಸೊ ನೀವು ಸಹ ಮನೇಲಿ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರ್ತದೆ. ಸೊ ಹೊಸ ಹೊಸ ರೆಸಿಪೀಸ್ ಜೊತೆ ನಾನು ನಿಮಗೆ ಮತ್ತೆ ಸಿಗ್ತೇನೆ. Till then, take care, bye, and don't forget to subscribe our Pepper Hub YouTube channel.